ನೀನ್ ಅಮ್ಮ ಅಪ್ಪ ಇಲ್ಲ ಹೇಳ್ಬೋದು.
ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? RN24 voice ಕಾರವಾರಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ ವೀಕ್ಷಕರೇ. ಇವತ್ತು ಏನಂದ್ರೆ ವಿಶೇಷವಾಗಿ ನಾನು ವಿದ್ಯಾರ್ಥಿಗೋಸ್ಕರ ಬಂದಿದ್ದೇನೆ. ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ, ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ, ನಮ್ಮ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಸಮಸ್ಯೆ ಆಗಿದೆ ಕಾರವಾರದಲ್ಲಿ. ಅಂದ್ರೆ ಏನಿದೆ ಅಂದ್ರೆ ಪ್ಯಾರಾಮೆಡಿಕಲ್ ಮತ್ತೆ ನರ್ಸ್ ವಿದ್ಯಾರ್ಥಿಗಳಿಗೆ ಇವತ್ತು ಏನಂದ್ರೆ ಕಾರವಾರದಿಂದ ಅವ್ರದ್ದೊಂದು ಬಿಲ್ಡಿಂಗ್ ಇತ್ತು. ಕಾರವಾರ ಮೆಡಿಕಲ್ ಕಾಲೇಜಲ್ಲಿ ಕಾಂಪೌಂಡ್ ಅಲ್ಲೇ, ಕಿಮ್ಸ್ ಕಾಂಪೌಂಡ್ ಅಲ್ಲೇ ಅವ್ರದ್ದೊಂದು ಬಿಲ್ಡಿಂಗ್ ಇತ್ತು. ಯಾರ್ದು? ನರ್ಸಿಂಗ್ ವಿದ್ಯಾರ್ಥಿಗಳಿಗೆ. ಅವ್ರದ್ದು ಏನಾಗಿದೆ, ಆ ಬಿಲ್ಡಿಂಗ್ ಅನ್ನ ಡೆಮಾಲಿಷ್ ಮಾಡಿ ಈಗ ಹೊಸದನ್ನ ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ, ಹೊಸ ಆಸ್ಪತ್ರೆನ ಕಟ್ಟಿದ್ದಾರೆ. ಅವ್ರ ಜಾಗದಲ್ಲಿ ಹೊಸ ಆಸ್ಪತ್ರೆನ ಕಟ್ಟಿದ್ದಾರೆ. ಅಲ್ಲಿ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇತ್ತು. ಆದ್ರೆ ಆ ಹಾಸ್ಟೆಲ್ ವ್ಯವಸ್ಥೆಯನ್ನ ತೆಗೆದು ಹೊಸ ಬಿಲ್ಡಿಂಗ್ ಮಾಡಿದ್ಮೇಲೆ ಅವ್ರಿಗೆ ಸಿದ್ದರದಲ್ಲಿ ಒಂದು ಹಾಸ್ಟೆಲ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಆದ್ರೆ ಕಾರವಾರದಿಂದ ಸಿದ್ದರ್ ಇವತ್ತು 30 ಕಿಲೋಮೀಟರ್. ಅವ್ರಿಗೊಂದು ಬಸ್ಸಿನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಬಸ್ ಬರುತ್ತೆ, ಆದ್ರೆ ಅಲ್ಲಿ ಬಸ್ಸಲ್ಲಿ ಇವ್ರು ಸುಮಾರು ಅಂದ್ರೆ ವಿದ್ಯಾರ್ಥಿಗಳಲ್ಲಿ 45ರಿಂದ 50 ವಿದ್ಯಾರ್ಥಿಗಳು ಆ ಬಸ್ಸಲ್ಲಿ ಇರ್ತಾರೆ. ಎಲ್ಲ ವಿದ್ಯಾರ್ಥಿಗಳು, ನರ್ಸಿಂಗ್ ವಿದ್ಯಾರ್ಥಿಗಳು, ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು, ಅದೇ ರೀತಿ ಹೈಸ್ಕೂಲ್ ವಿದ್ಯಾರ್ಥಿಗಳು. ಆ ಬಸ್ಸಲ್ಲಿ 50ರಿಂದ 55 ವಿದ್ಯಾರ್ಥಿಗಳು ಇದ್ದಾಗ ಅದೇ ಬಸ್ಸಲ್ಲಿ ಪ್ಯಾಸೆಂಜರ್ಗಳು ಕೂಡ ಕೂರ್ತಾರೆ, ಮಹಿಳೆಯರು ಮತ್ತು ಪುರುಷರು. ಆದ್ರೆ ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಈ ಬಸ್ಸಿನಲ್ಲಿ ಆ ವಿದ್ಯಾರ್ಥಿಗಳಿಗೆ ಹೋಗುವಂತ ಬಸ್ಸಲ್ಲಿ ಡೈಲಿ ಆ ಒಂದು ಗ್ರಾಮದಿಂದ ಬಂದಂತಹ ಸ್ಥಳೀಯರು ಕಾರವಾರಕ್ಕೆ ಮಹಿಳೆಯರು ಮತ್ತು ಪುರುಷರು ಬರಬೇಕಾದ್ರೆ, ನೀವು ಸೀಟಲ್ಲಿ ಕೂರ್ತೀರಾ, ನೀವು ನಮ್ಗೆ ಸೀಟ್ ಕೊಡ್ಬೇಕು, ಮತ್ತೆ ನೀವು ಈ ಬಸ್ಸಿಗೆ ಬರಬಾರ್ದು, ನೀವು ಈ ಬಸ್ಸಿಗೆ ಬಂದ್ರೆ ನಿಮ್ಗೆ ನಾವು ಹಲ್ಲೆ ಮಾಡ್ತೀವಿ ಅಂತ ಈ ಒಂದು ವರ್ಷದಿಂದ ಪಾಪ ಪದೇ ಪದೇ ಅವರಿಗೆ ಕಿರುಕುಳ ನೀಡ್ತಾ ಇದ್ದಾರೆ ವೀಕ್ಷಕರು. ಆದ್ರೆ ಈಗ ಏನಾಯ್ತು, ವಿದ್ಯಾರ್ಥಿಗಳ ಏನಾಯ್ತು, ಈ ಡೈಲಿ ಒಂದು ವರ್ಷ ಪಾಪ ಏನಂತ ಕೇಳ್ಬೇಕು ಇವರು. ನಿನ್ನೆ ಏನಾಯ್ತಂದ್ರೆ ವೀಕ್ಷಕರೇ, ಇವ್ರ ಮೇಲೆ ಈ ಮಹಿಳೆಯರು ಮತ್ತೆ ಪುರುಷರು ಇವರಿಗೆ ತಾಯಿ ಮೇಲೆ ಮತ್ತೆ ತಂದೆ ಮೇಲೆ ಬೈದು ಕಲ್ಲಿನಿಂದ ಹೊಡಿಲಿಕ್ಕೆ ಬರ್ತಾರಂತೆ. ನೋಡಿ, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾನೆ ಒಬ್ಬ ಪುರುಷ, ಅವ್ರಿಗೆ ಸಿಕ್ಕಾಪಟ್ಟೆ ಬೈತಾ ಇದ್ದಾನೆ. ಅವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿದಾಗ ಆ ವಿದ್ಯಾರ್ಥಿಗಳು ಅವ್ನು ಬಸ್ ಇಳ್ಕೊಂಡು ನಾಪತ್ತಾದ. ನೋಡಿ, ಓಡ್ತಾನೆ ಓಡ್ತಾನೆ ಮತ್ತೆ ಬೈತಾನೆ ನೋಡಿ, ಅಲ್ಲಿ ಕಾಣಿಸ್ತಾ ಇದ್ದಾನೆ ನಾನು ವಿಡಿಯೋದಲ್ಲಿ ಅವರಿಗೆ. ಇಂಥವ್ರೇ ಒಂದ್ ನಾಲ್ಕೈದು ಜನರು, ಮಹಿಳೆಯರು ಮತ್ತೆ ಪುರುಷರು, ಪಾಪ ವಿದ್ಯಾರ್ಥಿಗಳು ಬೈತಾರಂತೆ. ಅದು ಕೂಡ ತಂದೆ ತಾಯಿಯರ ಮೇಲೆ ಬೈತಾರಂತೆ. ನಿಮ್ ತಂದೆ ತಾಯಿಯರು ಇಂಥವ್ರು, ನಿಮ್ಮ ತಂದೆ ತಾಯಿಯರು ಅಂತವ್ರು, ಅದೊಂದು ಕೆಟ್ಟ ಕೆಟ್ಟ ಶಬ್ದದಿಂದ ಬೈತಾರಂತೆ. ಆದ್ರೆ ಈ ಸಲ ಏನಾಗಿದೆ, ವಿದ್ಯಾರ್ಥಿಗಳಿಗೆ ನಮ್ಮ ತಂದೆ ತಾಯಿಯರು ಬೈದಿದ್ದಾರೆ ಅಂತ ಹೇಳ್ಕೊಂಡು ಇವ್ರು ವಿದ್ಯಾರ್ಥಿಗಳು ಕೂಡ ಅವ್ರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.
ಏನ್ ರುಚಿಗಿದ್ದಿದಂತ ನಿಮ್ಮ ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೇವೆ, ಡಿಪೋ ಮ್ಯಾನೇಜರ್ಗೆ ಹೇಳ್ತೇವೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗೂ ಕೂಡ, ಮಕ್ಕಳ ಆಯೋಗಕ್ಕೂ ಕೂಡ ನಾವು ದೂರನ್ನು ಕೊಡ್ತೇವೆ ಅಂತ ಹೇಳ್ಕೊಂಡು ಡಿಪೋ ಮುಂದ್ಗಡೆ ಇದ್ದಂತಹ ಮಕ್ಕಳ ಘಟಕಕ್ಕೆ ಇವರು ಕಂಪ್ಲೇಂಟ್ ಕೂಡ ದಾರ್ಜ್ ಮಾಡಿದ್ದಾರೆ. ಏನ್ ದಾರ್ಜ್ ಮಾಡಿದ್ದಾರೆ ಅಂದ್ರೆ, ನಮ್ಗೆ ಬಹಳಷ್ಟು ಇವರು ಕಿರುಕುಳ ನೋಡ್ತಾರೆ, ಇವ್ರ ಮೇಲೆ ಕಠಿಣವಾದ ಕ್ರಮವನ್ನು ತಗೋಬೇಕು. ಮತ್ತೆ ಇವರಿಗೆ ನೋಡಿ, ನಮ್ಮ ಬಸ್ಸಲ್ಲಿ ಬರ್ತಾರೆ ಅಂತ ಹೇಳ್ಕೊಂಡು ಇವ್ರು ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾರೆ. ನಾಳೆ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಪರಿಸ್ಥಿತಿ ಏನು? ಯಾಕಂದ್ರೆ ನಾವು ಬೆಳಗಾವ್, ಹುಬ್ಳಿ, ಹಾವೇರಿ, ಬೆಂಗಳೂರಿಂದ ಕಲೀಲಿಕ್ಕೆ ಬಂದದ್ದು, ಇಲ್ಲಿ ಈ ಒಂದು ನರ್ಸಿಂಗ್ ಕೋರ್ಸಿಗೆ ಬಂದಿದ್ದೇವೆ. ಯಾಕಂದ್ರೆ ನಮ್ಗೆ ಗೌರ್ಮೆಂಟ್ ಸೀಟ್, ನಮ್ ಗೌರ್ಮೆಂಟ್ ಸೀಟ್ ಅಪ್ಲೈ ಆಗಿದೆ. ಕಾರವಾರದಲ್ಲಿ ಒಳ್ಳೆ ಎಜುಕೇಶನ್ ಇದೆ, ಕಾರವಾರ ಜನರು ಒಳ್ಳೆ ಬುದ್ಧಿವಂತರು ಅಂತ ಹೇಳ್ಕೊಂಡು ನಾವು ಈ ಒಂದು ಆಯ್ಕೆಯನ್ನು ಮಾಡ್ಕೊಂಡು, ಕಾರವಾರ ಜನರು ಬುದ್ಧಿವಂತರು, ಕಾರವಾರ ಒಂದು ಒಳ್ಳೆ ಹೆಸರಿದೆ, ಇಡೀ ರಾಜ್ಯದಲ್ಲಿ ಒಂದು ಕಾರವಾರಕ್ಕೆ ಒಂದು ಹೆಸರಿದೆ. ಇಲ್ಲಿ ಒಬ್ಬ ಶಿಕ್ಷಣ ಕಲಿಯುವಂತ ವಿದ್ಯಾರ್ಥಿಗಳಾಗ್ಲಿ ಯಾರಿಗೂ ಕೂಡ ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬ್ರಿಲಿಯಂಟ್ ಇರ್ತಾರೆ ಅಂತ ಹೇಳ್ಕೊಂಡು ನಾವು ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೇವೆ, ಕಾರವಾರ ಒಂದು ಸೆಂಟರ್ಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆದ್ರೆ ನಮ್ಗೆ ಈಗ ಏನಾಗಿದೆ, ನಾವು ಫಸ್ಟ್ ಇಯರ್ ಕಲಿತಾ ಇದ್ವಿ ಅಂದ್ರೆ ಹೋದ ವರ್ಷದ ನಮ್ಗೆ ಇವರು ಎಲ್ಲ ಮಹಿಳೆಯರು ಮತ್ತೆ ಇಲ್ಲಿ ಎಲ್ಲರಲ್ಲ, 3ರಿಂದ 4 ಜನ ಮಹಿಳೆಯರು ಮತ್ತೆ ಪುರುಷರು, 3ರಿಂದ 4 ಜನ ಪುರುಷರು ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾರೆ, ನಮ್ಮ ತಂದೆ ತಾಯಿ ಮೇಲೆ ಬೈತಾರೆ. ನಮ್ಗೆ ನೋಡಿ ನಮ್ಮ ತಂದೆ ತಾಯಿಗೆ ಇವ್ರು ಬೈತಾರೆ, ಇವ್ರು ಯಾರು ಅಂತ ಕೇಳಿ ನಮ್ಮ ತಂದೆ ತಾಯಿಗೆ ಇವ್ರು ಬೈಲಿ, ಮತ್ತೆ ನೀವು ಯಾರ ಮೇಲೆ FIR ಕೊಡ್ತೀರಿ, ನೀವು ಅಲ್ಲೇ ತಿರುಗ್ತೀರಿ, ನಿಮ್ ಮೇಲೆ ಇದಾಗ್ಬೇಕು ಅದು. ನೋಡಿ ಎಂತ ಬುದ್ಧಿ ಪುರುಷರಿಗೆ ನೋಡಿ, ಅವ್ರು ಜಗಳ ಮಾಡೋ ಪರಿಸ್ಥಿತಿ ನೋಡಿ, ಅಲ್ಲಿ ನಾನು ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದೇನೆ. ಇದೇ ವಿಡಿಯೋನ ವಿದ್ಯಾರ್ಥಿಗಳು ಶೂಟ್ ಮಾಡಿಕೊಂಡಿದ್ದಾರೆ, ತಮ್ಮ ಮೊಬೈಲ್ ಅಲ್ಲಿ ಒಂದು ಶೂಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ಪುರುಷರಿಗೆ ಈ ವಿದ್ಯಾರ್ಥಿಗಳ ಬೈಲಿಕ್ಕೆ ಇವರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಈಗ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಬೇರೆ ಊರಿಗೆ ಹೋದಾಗ ನಿಮ್ಮ ಮಕ್ಕಳಿಗೂ ಕೂಡ ನಿಮ್ ತಂದೆ ತಾಯಿ ಬೈದ್ರೆ ನಿಮ್ಗೆ ಎಷ್ಟು ಸಿಟ್ಟು ಬರ್ತಿತ್ತು? ಅದೇ ಅಲ್ವಾ, ನಿಮ್ ಮಕ್ಕಳೇ ಅಲ್ವಾ ಅವರು? ನಮ್ಮ ಮಕ್ಕಳೇ ಅವರು ಹೊರಗಿಂದ ಬಂದಿದ್ದಾರೆ. ಅದ್ರಲ್ಲಿ ಕಾರವಾರ ವಿದ್ಯಾರ್ಥಿಗಳಿದ್ದಾರೆ, ಹೈಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿ, ಲೋಕಲ್ ವಿದ್ಯಾರ್ಥಿಗಳಿದ್ದಾರೆ ಅದರಲ್ಲಿ. ಅವ್ರಿಗೂ ಬೈತಾರೆ, ಅವ್ರಿಗೂ ಬೈತಾರೆ, ಇವ್ರಿಗೂ ಬೈತಾರೆ. ನೋಡಿ ಇವ್ರು ಎಂಥ ಇವ್ರ ಬುದ್ಧಿ ಅಂತ ಇತ್ತು. ಇವತ್ತು ಕಿನ್ನರ ಸಿದ್ದರ ಅಂತ ಒಳ್ಳೆ ಒಂದು ಗ್ರಾಮ, ಅಲ್ಲಿ ಒಳ್ಳೆ ಪಂಚಾಯತ್ ಇದೆ. ಅಲ್ಲಿ 2ರಿಂದ 3 ಮಹಿಳೆಯರು, 2ರಿಂದ 3 ಪುರುಷರಿಂದ ಈ ಕಿನ್ನರ ಗ್ರಾಮಕ್ಕೆ ಒಂದು ಹೆಸರು ಹಾಳಾಗ್ತಾ ಇದೆ. ಈ ವಿದ್ಯಾರ್ಥಿಗಳು ಇವತ್ತು ಎಲ್ಲಾ ಕಡೆ ದೂರು ಕೂಡ ಕೊಟ್ಟಿದ್ದಾರೆ, ಎಲ್ಲ ಪತ್ರಿಕೆ ಮತ್ತು ಟಿವಿ ಮಾಧ್ಯಮದಲ್ಲೂ ಬಂದಾಯ್ತು. ಇವತ್ತು ಕಲ್ಲಿಂದ ಹೊಡಿಲಿಕ್ಕೆ ಬರ್ತಾರಂತೆ. ನಮ್ಮ ಈ ನರ್ಸಿಂಗ್ ವಿದ್ಯಾರ್ಥಿಗಳು ಮತ್ತೆ ಕಾಲೇಜ್ ವಿದ್ಯಾರ್ಥಿಗಳು, ಆ ಒಂದು ನಿಮ್ಮ ಅಂದ್ರೆ ಕಿನ್ನರ್ ಕ್ಷೇತ್ರದಿಂದ ವಿದ್ಯಾರ್ಥಿಗಳು ನಮ್ಮ ಕಾರವಾರಕ್ಕೆ ಬರ್ತಾರೆ, ಡೈಲಿ ಬೆಳಿಗ್ಗೆ ಬರ್ತಾರೆ ಸರ್.
ಹೌದೌದು. ಹೌದೌದು.
ಆದ್ರೆ ನಿನ್ನೆ ಏನಾಗಿದೆ ಅಂದ್ರೆ, ಅಲ್ಲೇ ಲೋಕಲ್ ಸ್ವಲ್ಪ ಒಂದು 2-3 ಲೇಡೀಸ್ ಮತ್ತೆ ಒಂದು 2 ಜೆಂಟ್ಸ್ ಕೂಡ್ಕೊಂಡು ಪಾಪ ಅವ್ರಿಗೆ ತಂದೆ ತಾಯಿಯರ ಮೇಲೆ ಬೈತಾರೆ. ಏನಂದ್ರೆ, ಈ ಬಸ್ ಮೇಲೆ ನೀವು ಬರಬೇಡಿ, ನೀವು ಯಾರೋ ಡಾಕ್ಟರ್ ಸಂಗಡ ಇದ್ ಮಾಡ್ಲಿಕ್ಕೆ ಹೋಗ್ತೀರಾ, ಯಾರೋ ಇವ್ರ ಸಂಗಡ ಹೋಗ್ತೀರಾ ಅಂತ ಹೇಳ್ಕೊಂಡು ಪಾಪ ಅವ್ರ ತಂದೆ ತಾಯಿಯರ ಮೇಲೆ ಕೂಡ ಬೈತ್ಕೊಂಡು ಅವ್ರಿಗೆ ಸಿಕ್ಕಾಪಟ್ಟೆ ಕಲ್ಲು ಕೂಡ ಹೊಡಿಲಿಕ್ಕೆ ಬಂದ್ರು ನಿನ್ನೆ.
ನಿನ್ನೆ.
ಹೌದು, ಅವ್ರು ಏನ್ ಮಾಡಿದಾರೆ ಸರ್, ಆ ಬಸ್ಸನ್ನ ತಗೊಂಡು ಡಿಪೋ ಹತ್ರ ಬರಬೇಕಷ್ಟರಲ್ಲಿ ಅವರು ಅಲ್ಲಿಂದ ಇಳ್ಕೊಂಡು ಓಡೋಗಿದ್ದಾರೆ.
ಯಾರೋ ಆ ಮಹಿಳೆಯರು ಒಂದು ಇಬ್ಬರು ಜನ ಮತ್ತೆ ಪುರುಷರು ಒಂದು ಇಬ್ಬರು ಜನ ಕಲ್ಲು ಹೊಡಿತಾರಂತೆ, ಮತ್ತೆ ತಂದೆ ತಾಯಿಯರ ಮೇಲೆ ಬೈತಾರಂತೆ, ನೀವು ಈ ಬಸ್ಸಿಗೆ ಬರಬೇಡಿ, ನೀವು ಬೇರೆ ಬಸ್ಸಿಗೆ ಬರ್ರಿ ಸರ್. ಒಂದು ವಿದ್ಯಾರ್ಥಿಗಳು ಒಂದು ಎಜುಕೇಶನ್ ಬರಬೇಕಾದ್ರೆ ಈ ರೀತಿ ಮಾಡುದು ಸರ್? ಸರ್, ತಾವೊಂದು ಗ್ಯಾರಂಟಿ ಅಧ್ಯಕ್ಷರೇ ಆಗಿದ್ರಿ, ಅಲ್ಲಿ ಒಳ್ಳೆ ಒಂದು ಹೆಸರನ್ನು ತಗೊಂಡಿದ್ರಿ, ಒಂದು ಪಂಚಾಯತಿ ಮೆಂಬರ್ ಕೂಡ ಆಗಿದ್ರಿ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಅದು ತಪ್ಪು ಸರ್. ಯಾಕಂದ್ರೆ ಹುಡುಗರು ಕಲೀಲಿಕ್ಕೆ ಬರ್ತಾರೆ, ಬೇರೆ ಊರಿಗೆ ಬರ್ತಾರೆ.
ಹೌದು.
ಅವರಿಗೆ ಆತರ ಮಾತಾಡೋದು ಅದು ಬಹಳ ತಪ್ಪು ಸರ್, ತಪ್ಪು. ಆತರ ಆಗ್ಬಾರ್ದು. ಏನಾಗಿದೆ, ನಾನು ಇದ್ ಮಾಡಿದ್ದೇನೆ, ಅದು ಸ್ವಲ್ಪ ಇದು ಡಿಪೋ ಮ್ಯಾನೇಜರ್ ಅನ್ನು ಮಾತಾಡಿದ್ದೀನಿ. ಅಂತದ್ದು ಆಗ್ಬಾರ್ದಾಗಿತ್ತು ಪಾಪ ಅವರು. ಯಾಕಂದ್ರೆ ಬೇರೆ ಊರಿಂದ ನಮ್ಮ ನಮ್ಮ ಮಕ್ಕಳು ಬೇರೆ ಊರಿಗೆ ಹೋಗ್ತಾರಲ್ಲ ಸರ್.
ನಿಜ ನಿಜ. ಈಗ ನಮ್ಮ ಮಕ್ಕಳು ಅಲ್ಲಿ ಬೇರೆ ಊರಿಗೆ ಹೋದಾಗ ಈ ರೀತಿ ಅವರು ಕೂಡ ಅಲ್ಲಿ ಜನ ಈ ರೀತಿ ಮಾಡಿದ್ರೆ ಸರ್, ನಮ್ಗೆ ಎಷ್ಟು ಬೇಜಾರಾಗ್ಬೇಡ ಸರ್?
ಹೌದು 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 ಖಂಡಿತ ಸರ್, ಖಂಡಿತ ಸರ್. ಬೇಜಾರಾಗುತ್ತೆ, ನಮ್ಗೆ ಬೇಜಾರಾಗುತ್ತೆ ಸರ್.
ಹೌದು ಹೌದು.
ಅದಕ್ಕೆ ನಾವು ಈಗಾಗಲೇ ನಾನು ಡಿಪೋ ಮ್ಯಾನೇಜರ್ ಹತ್ರ ನಿನ್ನೆ ಮಾತಾಡಿದ್ದೆ. ಅದು ಡಿಪೋ ಮ್ಯಾನೇಜರ್ ಹೇಳಿದ್ದೀನಿ, ಆ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾದ್ರೆ ಸರ್, ಒಂದು ಎಕ್ಸ್ಟ್ರಾ ಬಸ್ ಅಲ್ಲಿ ಪ್ರೊವಿಷನ್ ಇಡ್ಬೇಕು ಸರ್. ಡಿಪೋ ಮ್ಯಾನೇಜರ್ ಹೇಳಿದ್ರೆ, ಯಾಕಂದ್ರೆ ಈ ಮೊದಲೇ
ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ತಗೊಳ್ತೀವಿ ಸರ್ ಈ ವಿದ್ಯಾರ್ಥಿಗೋಸ್ಕರ?
ಅಂದ್ರೆ ನಾಳೆ ನಾನೇ ಹೇಳ್ತೀನಿ, ನಾಳೆ ಒಂದು ಡಿಪೋ ಮ್ಯಾನೇಜರ್ ಒಂದು ಅಪಾಯಿಂಟ್ಮೆಂಟ್ ತಗೊಂಡಿದ್ರೆ, ಅಪಾಯಿಂಟ್ಮೆಂಟ್ ಅಂತ ಹೇಳಿದ್ದೀನಿ. ಡಿಪೋ ಮ್ಯಾನೇಜರ್ ನಾಳೆ ಅದು 11 ಗಂಟೆ ಹೋಗುವಂತ. ಇಲ್ಲಿ ನಮ್ಮ ಲೋಕಲ್ ಜನರೇ ಬಂದಿದ್ರು, ನನ್ನ ಹತ್ರ ಬಂದ್ರು. ಇವಾಗ ಜಸ್ಟ್ ಒಂದು ಹಾಫ್ ಅನ್ ಅವರ್ ಮುಂಚೆ ಬಂದಿತ್ತು.
ಹಾ ಮೇಡಮ್, ಏನಿಲ್ಲ, ನಿನ್ನೆ ಆ ಕಿನ್ನರ್ ಬಸ್ ಅಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾಗ ಅಲ್ಲಿ ಸ್ಥಳೀಯರು ಒಂದು ಎರಡ್ ಮೂರು ಲೇಡೀಸ್ ಮತ್ತೆ ಒಂದು ಎರಡ್ ಮೂರು ಜೆಂಟ್ಸ್ ಪಾಪ ಅವ್ರು ಸಿಕ್ಕಾಪಟ್ಟೆ ಬೈದು, ಈ ಬಸ್ ನಿಮ್ದಲ್ಲ, ಈ ಬಸ್ ನಮ್ಮ ಲೋಕಲಿಗೆ, ಮತ್ತೆ ಈ ಬಸ್ಸಲ್ಲಿ ನೀವು ಬರಬೇಡಿ ಅಂತ ಹೇಳ್ಕೊಂಡು ತಂದೆ ತಾಯಿ ಮೇಲೂ ಬೈದಿದ್ದಾರೆ ಅವ್ರಿಗೆ ಪಾಪ. ಒಂದು ವರ್ಷದಿಂದ ಬೈತಾ ಇದಾರಂತೆ ಪಾಪ ಮಕ್ಕಳಿಗೆ ಸರ್. ಮೇಡಮ್, ಏನಾಗ್ತದೆ, ಇಡೀ ರಾಜ್ಯದಿಂದಾನೇ ವಿದ್ಯಾರ್ಥಿಗಳು ನಮ್ಮ ಕಾರವಾರಕ್ಕೆ ಕಲೀಲಿಕ್ಕೆ ಬರ್ತಾ ಇದ್ದಾರೆ. ಮತ್ತೆ ಅಲ್ಲಿ ಹಾಸ್ಟೆಲ್ ಅಲ್ಲಿ ಇದ್ದೀರಾ ಪಾಪ ಅವರು. ಮತ್ತೆ ಅದರಲ್ಲಿ ಆ ಬಸ್ಸಲ್ಲಿ ಕೂಡ ನಮ್ಮ ಲೋಕಲ್ ವಿದ್ಯಾರ್ಥಿಗಳು ಇದ್ದಾರೆ, ಅಂದ್ರೆ ಹೈಸ್ಕೂಲ್ ವಿದ್ಯಾರ್ಥಿ, ಬಾಲ್ ಮಂದಿರು.
ಇರ್ತಾರೆ ಅದ್ರಲ್ಲಿ.
ಹೌದು, ಇವರು ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ ಮ್ಯಾಮ್. ತಮ್ಮ ಹತ್ರನೂ ದೂರ್ ಕೊಟ್ಟಿದ್ರಂತೆ ಅವರು ನಿನ್ನೆ ಬಂದ್ಕೊಂಡು.
ಇಲ್ಲ, ನಿನ್ನೆ ಹೇಳಿದ್ರು. ನಾವಂದ್ರೆ ಗೇಟಲ್ಲೇ ಇದ್ವಿ, ಅವರು ವಿಷಯ ತಿಳಿಸಿದ್ರು. ಅದು ನಮ್ಮ ಸ್ಟಾಫ್ ಇದೆಯಲ್ಲ ಇಲ್ಲಿ.
ಹೌದೌದೌದು.
ವಿಷಯ ತಿಳಿಸಿದ್ರು.
ಹಾ ಮ್ಯಾಮ್, ಈಗ ಅವ್ರೇನ್ ಹೇಳ್ತಾರೆ ನೋಡಿ, ಲೋಕಲಿಗೆ ಒಂದ್ ಬಸ್ ಹಾಕಿ ನಾವ್, ಯಾಕಂದ್ರೆ ನಾವು 60ರಿಂದ 70 ವಿದ್ಯಾರ್ಥಿಗಳಿದ್ದೇವೆ, ಎಲ್ಲ ಟೋಟಲ್ ಕೂಡಿ ಒಂದು 60 ವಿದ್ಯಾರ್ಥಿಗಳಾಗ್ತೇವೆ. ನಾವು ಸೀಟಲ್ಲಿ ಕುಂತ್ರೆ, ನಾವು ಒಂದೊಂದ್ಸಲ ಸೀಟಲ್ಲಿ ಕುಂತ್ರೆ ನಮ್ ತೊಡೆ ಮೇಲೆ ಬಂದ್ಕೊಂಡು ಕೂಳ್ತಾರೆ ಅವರು. ಮತ್ತೆ ನಮ್ಗೆ ಸಿಕ್ಕಾಪಟ್ಟೆ ಬೈತಾರೆ. ನಮ್ಗೆ ಬೈಬಾರ್ದು, ನಮ್ಗೆ ಹೇಳಂದ್ರೆ ನಾವು ಹೇಳ್ತೇವೆ, ಆದ್ರೆ ನಮ್ಗೆ ಸಿಕ್ಕಾಪಟ್ಟೆ ಬೈತಾರೆ. ಮತ್ತೆ ಫುಲ್ ರಶ್, ಬಸ್ ಅಂತೂ ಫುಲ್ ರಶ್ ಆಗಿ ಬರ್ತದೆ. ನಮ್ಗೆ ಏನಾದ್ರು ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅಂತ.
ಅಲ್ಲ, ರಾಘು ಅವರೇ, ಅದು ಲಾಸ್ಟ್ ಇಯರ್ ಏನಾಗಿತ್ತು ಗೊತ್ತಾ?
ಹಾ ಮ್ಯಾಮ್.
ಈಗ ನಾನು ಅಲ್ಲಿ ಅವರು ಮೆಂಬರಿಗೆ ಮತ್ತೆ ಅವರ ಪ್ರಿನ್ಸಿಪಾಲಿಗೂ ಮಾತಾಡಿದ್ದೀನಿ.
ಹಾ ಮ್ಯಾಮ್.
ಏನಿತ್ತಂದ್ರೆ, ಫಸ್ಟ್ ಕಾರವಾರದಿಂದ 6 ಗಂಟೆ ಬೆಳಿಗ್ಗೆ ಒಂದ್ ಬಸ್ ಹೋಗ್ತಾ ಇತ್ತು.
ಹಾ ಮ್ಯಾಮ್.
ಅಲ್ಲಿಂದ 7 ಗಂಟೆ ಸುಮಾರು ರಿಟರ್ನ್ ಆಗ್ತಾ ಇತ್ತು. ಮತ್ತೆ 8 ಗಂಟೆಗೆ ಕಾರವಾರದಿಂದ ಹೋಗಿ ಆಮೇಲೆ 8:45, 9 ಗಂಟೆ ಆ ಕಡೆಯಿಂದ ಬರ್ತಾ ಇತ್ತು.
ಹಾ ma'am.
Last year hostel start ಆದ ನಂತರ ಆಮೇಲೆ ಜನ ಈಗ ಫಸ್ಟ್ ಬಸ್ಸಿಗೆ ಇದಾಗ್ತಾ ಇದೆ ಅಂತ ಹೇಳಿ ಈ ಕಡೆಯಿಂದ ಒಂದು 7:15ಕ್ಕೆ ಹೋಗಿ ಆ ಕಡೆಯಿಂದ 8 ಗಂಟೆ ಬರೋ ತರ ಒಂದ್ ಬಸ್ ಹಾಕೊಡಿ ಅಂತ ಹೇಳಿದ್ರು.
ಹಾ ಮ್ಯಾಮ್.
ನಾವು ಅದೇ ತರ ಹಾಕೊಟ್ಟಿದೀವಿ. ಕೂಲಂಕುಷವಾಗಿ ಯಾವ ಟೈಮಿಗೆ ಅನುಕೂಲವಾಗುತ್ತೆ. ಈಗ 7:15ಗೆ ಇಲ್ಲಿಂದ ಹೋಗಿ 8 ಗಂಟೆ ಆ ಕಡೆಯಿಂದ ಬರ್ತಾ ಇದೆ ಅದು ಆಲ್ರೆಡಿ ಬಸ್.
ಹಾ ಮ್ಯಾಮ್.
ಅವರಿಗೆ ಅನುಕೂಲ ಆಗೋ ತರ ಇದ್ರೆ ಒಂದ್ಸಲ ನೋಡ್ಕೊಂಡು ಬಿಫೋರ್ ಮಾಡ್ಕೊಡ್ತೀವಿ ಅದನ್ನ.
Okay, thank you madam. ಯಾಕಂದ್ರೆ ಮಕ್ಕಳದು
ಸ್ವಲ್ಪ ಬೇಗ ಮಾಡ್ಕೊಡ್ತೀವಿ. ಒಂದ್ಸಲ ಅವರಿಗೆ ಹೇಳಿದೀನಿ ನಾನು, ಯಾಕಂತ ಹೇಳಿದ್ರೆ ಈಗ ಏನಾಗುತ್ತೆ ಓರಲಿ ಅಂತ ಈಗ ಒಬ್ಬೊಬ್ರದ್ದು ಒಂದೊಂದ್ ತರ ಒಪಿನಿಯನ್ ಇರುತ್ತೆ.
ಹೌದು ಮ್ಯಾಮ್, ಹೌದು ಮೇಡಮ್.
ಯಾಕಂದ್ರೆ ಇಷ್ಟಿನ ತನಕ ಏನೋ ಕಾಂಪ್ಲಿಕೇಶನ್ ಆಗಿರ್ಲಿಲ್ಲ.
ಹೌದು ಮೇಡಮ್, ಹೌದು ಮೇಡಮ್. ನಿನ್ನೆ
ಮತ್ತೆ ನಾವು ಹೇಳಿದ ತಕ್ಷಣ ಅವಾಗ ಹಾಕೊಟ್ಟಿದ್ವಿ ಇನ್ನೊಂದು ಬಸ್, ಎಲ್ಲ ಸುಸೂತ್ರವಾಗಿನೇ ಇತ್ತು.
ಹಾ ಮೇಡಮ್.
ಇನ್ನೂ ಸ್ವಲ್ಪ ವಿಚಾರಣೆ ಮಾಡಿ ಟೈಮಿಂಗ್ ಯಾವ್ದು ಸೆಟ್ ಆಗುತ್ತೋ ಅದನ್ನ ಮಾಡ್ಕೊಡ್ತೀವಿ ಅವ್ರಿಗೆ.
Okay, please madam.
ಬರ್ತದೆ ಅದು ಬಿಫೋರ್ ಕೇಳಿದ್ರೆ ಬಿಫೋರ್ ಮಾಡ್ಕೊಡ್ತೀವಿ, ಎಲ್ಲರದ್ದು ಡಿಮ್ಯಾಂಡ್ ಒಂದೇ ತರ ಇದ್ದಾಗ.
Okay, thank you ma'am, thank you. ಏನಿಲ್ಲ ಸರ್, ನೀವು ಅದ್ರ ವಿಷಯ ಮಾತಾಡ್ಲಿಕ್ಕೆ ನಾನು ಇದು ಮಾಡಿದೆ. ಏನಂದ್ರೆ ಈ ನಮ್ಮ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಮತ್ತೆ ನರ್ಸಿಂಗ್ ವಿದ್ಯಾರ್ಥಿಗಳು ಈ ನಮ್ಮ ಸಿದ್ದರ್ ಹಾಸ್ಟೆಲ್ ಅಲ್ಲಿ, ಅಂದ್ರೆ ಇಲ್ಲಿತ್ತು ಅವ್ರದ್ದು ಕಿಮ್ಸ್ ಆಸ್ಪತ್ರೆಯಲ್ಲಿ ಅವ್ರಿಗೆ ಎಲ್ಲ ವ್ಯವಸ್ಥೆ ಇತ್ತು ಸರ್. ಅಲ್ಲಿ ಅವ್ರದ್ದು ಬಿಲ್ಡಿಂಗ್ ಡೆಮಾಲಿಷ್ ಇತ್ತು ಹಾಸ್ಟೆಲ್ ಇದ್ದು. ಅವ್ರಿಗೆ ಸಿದ್ದರ್ ಹಾಸ್ಟೆಲ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನರ್ಸಿಂಗ್ ಕ್ಲಾಸಿಗೆಲ್ಲ ನಮ್ಮ ಕಿಮ್ಸಿಗೆ ಬರ್ತಾರೆ ಸರ್ ಅವರು. ಆ ಬಸ್ ಮೇಲೆ ಬರಬೇಕಾದ್ರೆ ಅಲ್ಲಿ ಲೋಕಲ್ ಒಂದು ಎರಡು ಜನ ಮಹಿಳೆಯರು ಮತ್ತೆ ಎರಡು ಜನ ಪುರುಷರು ಅವರು ಸಿಕ್ಕಾಪಟ್ಟೆ ಒಂದು ವರ್ಷದಿಂದ ಸಿಕ್ಕಾಪಟ್ಟೆ ತಂದೆ ತಾಯಿಯರ ಮೇಲೆ ಬೈಯುದಂತೆ, ಕಲ್ ತಗೊಂಡು ಹೊಡಿಲಿಕ್ಕೆ ಬರ್ತಾರಂತೆ.
ಹೌದಾ?
ಹೌದು ಹೌದು ಸರ್.
ಯಾವ ಪ್ಲೇಸ್ ಅಂತ ಹೇಳಿದ್ರೆ ಅಟೆಂಡ್ ಮಾಡ್ತೀನಿ.
ಸರ್, ಕಿನ್ನರ್ದಲ್ಲಿ ಬಸ್ ಬರ್ತದಲ್ಲ ಸರ್, ಅದು ಮೇನ್ ಮೇನ್ ಅಪ್ಪಿಗೆ ಬರ್ತದಲ್ಲ ಬ್ರಿಡ್ಜ್ ಹತ್ರ ಸರ್.
ಹೌದು.
ಅಲ್ಲೇ ಅಂತೆ ಸರ್.
ಟೈಮಿಂಗು?
ಬೆಳಿಗ್ಗೆ 7:30ಗೆ ಸರ್, 7:30 ಅಲ್ಲಿಂದ ಬಸ್ ಬಿಡ್ತದೆ ಸರ್ ಅಲ್ಲಿಂದ. ಅಂದ್ರೆ 8 ಗಂಟೆಗೆ ಬಸ್ ಅಲ್ಲಿ ಟಚ್ ಆಗತ್ತೆ ಸರ್. ಎಲ್ಲಿ ನಮ್ಮ ಅಪ್ಪತ್ರ ಅಲ್ಲಿ ಟಚ್ ಆಗಿ ಕಾರವಾರಕ್ಕೆ ಅದು ಬರೋಬ್ಬರ 9 ಗಂಟೆ ಮುಟ್ತದೆ ಸರ್ ಇಲ್ಲಿ. ಅದೇ ಬಸ್ಸಿಗೆ ಸರ್. ನಿನ್ನೆ ಅವರು ಮಹಿಳಾ ಘಟಕಕ್ಕೂ ಕಂಪ್ಲೇಂಟ್ ಕೊಟ್ಟರು ಸರ್ ನಿನ್ನೆ.
ಹೌದಾ?
ಅದಕ್ಕಾಗಿ ನಂಗೆ ಸ್ವಲ್ಪ ಡಿಪಾರ್ಟ್ಮೆಂಟಿಗೆ ಮಾತಾಡು, ಯಾಕಂದ್ರೆ ನಾ ಮತ್ತೆ ನಾಳೆ ಏನಾರ ಮಾಡಿದ್ರೆ ಅವರು ಒಂದು ವರ್ಷದಿಂದ ನಮ್ಮ ತಂದೆ ತಾಯಿಗೆ ಬೈತಾರೆ. ನಿನ್ನೆ ಬಹಳ ಸಿಕ್ಕಾಪಟ್ಟೆ ನಿಮ್ಮ ತಾಯಿ ಅಂತವಳು, ನಿಮ್ಮ ತಂದೆ ಅಂತವಳು, ನೀವು ಎಲ್ಲ ಕ್ಲಾಸಿಗೆ ಹೋಗುದಿಲ್ಲ, ನೀವು ಮಜಾ ಹೊಡಿಲಿಕ್ಕೆ ಹೋಗ್ತೀರಿ, ಆ ರೀತಿ ಈ ರೀತಿ ಅಂತ ಬೈತಾರೆ ಸರ್. ಅವ್ರು ವಿಡಿಯೋನು ಕೂಡ ಮಾಡಿದ್ದಾರೆ ಸರ್. ನಾವು ಕುಂತಾಗ ಸೀಟ್ ಮೇಲೆ ಕುಂತಾಗ ಸರ್ ಅವ್ರ ತೊಡೆ ಮೇಲೆ ಕುಳ್ಳುದಂತೆ, ಮಕ್ಳಿಗೆ ಕೈ ತಗೊಂಡು ಎಳುದಂತೆ.
ಹೌದು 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 ಹೌದು.
ಹೌದು ಸರ್.
ನೀವು ಕಳಿಸಿ, ನಾವು ಅಟೆಂಡ್ ಮಾಡ್ತೀನಿ. ಕಳಿಸಿ, ನಾ ಮಾಡ್ತೀನಿ. ನಾನು ಪರ್ಸನಲ್ ಹೋಗ್ತೀನಿ ತಡ್ರಿ ಇವತ್ತು.
Thank you sir, thank you very much.
ಯಾಕೆ ನೀನ್ ಅಮ್ಮ ಅಪ್ಪ ಇಲ್ಲ ಹೇಳ್ಬೋದು.
ಕನ್ನಡ ಕನ್ನಡ ಎಲ್ಲಾರ್ದು ಎಲ್ಲಾರ್ದು ತಗೋತೀನಿ, ಎಲ್ಲಾರ್ದು ತಗೋತೀನಿ. ನಿಮ್ದು ಒಬ್ಬೊಬ್ರದ್ದು ಐತಿ, ಒಬ್ಬೊಬ್ರದ್ದು ಐತಿ.